ಮೂಲಭೂತ ಹಕ್ಕುಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಹತ್ತು ಅಂಕಕ್ಕೆ ಬಂದೇ ಬರುವಂತಹ ಒಂದು ಪ್ರಶ್ನೆ ಮೂಲಭೂತ ಹಕ್ಕುಗಳು. ಇದರ ಪಾಯಿಂಟ್ಸ್ಗಳನ್ನು ನಾವು ನೋಡಿದರೆ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಆಸ್ತಿಯ ಹಕ್ಕು, ಸಂವಿಧಾನದ ಪರಿಹಾರೋಪಾಯದ ಹಕ್ಕು. ಆದರೆ ಈಗ ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳಿಂದ ಅದನ್ನು ತೆಗೆದಿದ್ದಾರೆ, ತೆಗೆಯಲಾಗಿದೆ. ಈಗ ಅದನ್ನು ತಿದ್ದುಪಡಿಯನ್ನು ಮಾಡಿ ಆಸ್ತಿಯ ಹಕ್ಕು ಇಲ್ಲ, ಅದು ಬಿಟ್ಟು ಉಳಿದ ಎಲ್ಲ ಹಕ್ಕುಗಳನ್ನು ನಾವು ಕಾಣ್ಬೋದು. ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಆಸ್ತಿಯ ಹಕ್ಕು, ಸಂವಿಧಾನ ಪರಿಹಾರೋಪಾಯದ ಹಕ್ಕುಗಳು. ಮೊದಲನೆಯದಾಗಿ ಸಮಾನತೆಯ ಹಕ್ಕು. ಈ ಸಮಾನತೆಯ ಹಕ್ಕು ಸಂವಿಧಾನದ ಹದಿನಾಲ್ಕನೆಯ ವಿಧಿಯಿಂದ ಹದಿನೆಂಟನೆಯ ವಿಧಿಯ ತನಕ ಸಮಾನತೆಯ ಹಕ್ಕು ಇರ್ತದೆ. ಈ ಸಮಾನತೆಯ ಹಕ್ಕು ಅಂದ್ರೇನು? ಸಮಾನವಾಗಿ ಎಲ್ಲರಿಗೂ ಎಲ್ಲವನ್ನು ಕೊಡುವಂಥದ್ದು. ಅಂದರೆ ಸಮಾನತೆ ಎನ್ನುವ ಪದವನ್ನು ಸಾಮಾನ್ಯ ಲಕ್ಷಣಗಳಿರುವವನ್ನೆಲ್ಲ ಒಂದೇ ವಿಧವಾದ ಕಾನೂನಿಗೆ ಒಳಪಡಿಸುವುದು. ಅಂದರೆ ಎಲ್ಲರಿಗೂ ಸಮಾನತೆ ಕೊಡಬೇಕು. ಈಗ ನಾನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ ಎನ್ನುವಂಥದ್ದು, ನೀವುಗಳೆಲ್ಲ ಒಂದೇ, ನಾವೆಲ್ಲರೂ ಒಂದೇ, ಈ ಒಂದು ಭಾರತದಲ್ಲಿ ನಾವೆಲ್ಲರೂ ಸಮಾನರು ಎನ್ನುವಂಥ ಭಾವನೆಯಿಂದ ಸಮಾನತೆಯ ಹಕ್ಕನ್ನು ಕೊಡುವಂಥದ್ದು. ಭಾರತ ಸಂವಿಧಾನ ನಾಗರಿಕ ಮತ್ತು ಸಾಮಾಜಿಕ ವಿಷಯದಲ್ಲಿ ಕೂಡ ಎಲ್ಲರಿಗೂ ಕೂಡ ಸಮಾನತೆಯನ್ನು ದೊರಕಿಸಿಕೊಡುವುದು. ಅದು ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಎಲ್ಲರಿಗೂ ಸಮಾನತೆಯನ್ನು ಕೊಡುವಂಥದ್ದು. ಒಬ್ಬ ವ್ಯಕ್ತಿಯಾಗಲಿ ಅಥವಾ ಅವನ ಒಂದು ಜಾತಿ, ಕುಲ, ಲಿಂಗ, ಭಾಷೆ, ಹುಟ್ಟಿದ ಸ್ಥಳ ಇರ್ಬೋದು ಅಥವಾ ಧರ್ಮ ಯಾವುದೇ ಇರಲಿ, ಆ ಆಧಾರದ ಮೇಲೆ ತಾರತಮ್ಯವನ್ನು ಗುರುತಿಸಬಾರ್ದು. ಅವರ ಒಂದು ಧರ್ಮ ಆಗಿರ್ಬೋದು, ಜಾತಿ ಆಗಿರ್ಬೋದು, ಯಾವುದನ್ನು ನೋಡಿಕೊಂಡು ಒಬ್ಬನನ್ನು ಗುರುತಿಸಬಾರ್ದು. ಎಲ್ಲರಿಗೂ ಕೂಡ ಒಂದು ಸಮಾನತೆಯನ್ನು ಒದಗಿಸಿಕೊಡುವಂಥದ್ದು ಸಮಾನ ಹಕ್ಕು. ಪ್ರತಿಯೊಬ್ಬರಿಗೂ ಕೂಡ ಸಮಾನ ಹಕ್ಕು ಇದೆ. ಈಗ ಸರಕಾರ ಉದ್ಯೋಗಾವಕಾಶ ಮತ್ತು ಸರಕಾರ ಸೇವೆಗಳನ್ನು ಪಡೆಯುವಂಥ ಹಕ್ಕು ಎಲ್ಲರಿಗೂ ಇರುವಂಥದ್ದು. ಈ ವಿಧವಾದ ಅವಕಾಶಗಳನ್ನು ಪ್ರಜೆಗಳಿಗೆ ನೀಡುವಾಗ ಯಾರನ್ನು ಅವರ ಭಾಷೆ, ಜನ್ಮಸ್ಥಳ, ಲಿಂಗ, ಮತಧರ್ಮ, ಜಾತಿ ಮತ್ತು ಕುಲ, ವಾಸಿಸುವಂತಹ ಸ್ಥಳ ಇದೆಲ್ಲ ಕೂಡ ತಾರತಮ್ಯವನ್ನು ಮಾಡದೆ, ಅದನ್ನು ತಾರತಮ್ಯದ ಮಾಡದೆ ಅವರಿಗೆ ಎಲ್ಲವನ್ನು ಕೊಡುವಂಥದ್ದು. ಈಗ ಪರಿಶಿಷ್ಟ ವರ್ಗ, ಬುಡಕಟ್ಟುಗಳಿಗೆ ಸೇರಿದ ಜನರಿಗೂ ಕೂಡ ಸೌಲಭ್ಯಗಳನ್ನು ಕೊಡುವಂಥದ್ದು, ಅವಕಾಶವನ್ನು ಕೊಡುವಂಥದ್ದು. ಮಹಿಳೆಯರು ಮತ್ತು ಮಕ್ಕಳಿಗೂ ಕೂಡ ವಿಶೇಷ ಸೌಲಭ್ಯಗಳನ್ನು ಕೊಡುವಂತಹ ಅವಕಾಶವನ್ನು ಮಾಡಿಕೊಡುವಂಥದ್ದು. ಭಾರತ ಸಂವಿಧಾನದಲ್ಲಿ ಅಸ್ಪೃಶ್ಯತೆಯನ್ನು ರದ್ದುಪಡಿಸಲಾಗಿದೆ ಎಂಬುದು ನಮಗೆಲ್ಲರಿಗೂ ಕೂಡ ತಿಳಿದಿರುವಂಥ ವಿಚಾರ. ಅಸ್ಪೃಶ್ಯತೆ ಆಚರಣೆಯನ್ನು ಶಿಕ್ಷಾರ್ಹವಾದ ಅಪರಾಧ ಅಂತ ಕೂಡ ಪರಿಗಣಿಸ್ತೇವೆ. ಈ ರೀತಿಯ ಅಪರಾಧವನ್ನು ಎಸಗಿದವರನ್ನು ಅವರಿಗೆ ದಂಡ ಕೂಡ ಹಾಕ್ಲಿಕ್ಕಾಗ್ತದೆ. ಐನೂರು ರೂಪಾಯಿ ದಂಡ, ಹಾಗೆ ಆರು ತಿಂಗಳ ಕಾಲ ಜೈಲಿನ ಶಿಕ್ಷೆ, ಜೈಲು ಶಿಕ್ಷೆಯನ್ನು ಕೂಡ ಕೊಡ್ತಾರೆ. ಈ ಈ ಎರಡೂ ಶಿಕ್ಷೆಗಳನ್ನು ವಿಧಿಸುವುದಕ್ಕೂ ಕೂಡ ಅವಕಾಶವಿದೆ. ಇಷ್ಟೆಲ್ಲ ಶಿಕ್ಷೆ ಇದ್ದಾಗ ಈ ಒಂದು ಅಸ್ಪೃಶ್ಯತೆ ಆಚರಣೆಯಲ್ಲಿರುವುದನ್ನು ಕೂಡ ನಾವು ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಜಾಗದಲ್ಲಿ ಕಾಣ್ತೇವೆ. ಈಗ ಮುಖ್ಯವಾಗಿ ಅಜ್ಞಾನವಂತರು ಅಜ್ಞಾನವಂತರು ಸಂಖ್ಯೆ ಹೆಚ್ಚಿಸ ಹೆಚ್ಚಿಸುವಂಥದ್ದು ಅಥವಾ ಅಸ್ಪೃಶ್ಯತೆ ಆಚರಣೆಗೆ ಇದೆಲ್ಲ ಕಾರಣ ಆಗಿರ್ಬೋದು. ಜನರ ಮನ ಪರಿವರ್ತನೆಯಾಗದೆ ಇದನ್ನು ನಿವಾರಿಸಲಿಕ್ಕೆ ಸಾಧ್ಯ ಇಲ್ಲ. ಜನರು ಕೂಡ ಬದಲಾವಣೆ ಆಗಬೇಕು, ಜನರು ಕೂಡ ನಾನು ಅದನ್ನು ಅರ್ಥ ಮಾಡಬೇಕು. ಅರ್ಥ ಮಾಡಿಕೊಂಡಾಗ ಇದೆಲ್ಲ ಕೂಡ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಸಮಾನತೆ ಹೆಚ್ಚಿನ ಒಂದು ಸಮಾನತೆಯ ಹಕ್ಕು ಅಂತ ಎಲ್ರಿಗೂ ಸಮಾನವಾದ ಹಕ್ಕನ್ನು ಕೊಡುವಂಥದ್ದು. ಅದು ಒಬ್ಬ ವ್ಯಕ್ತಿಯಾಗಲಿ ಯಾವುದೇ ವಿಧವಾದ ಬಿರುದು, ಗೌರವಯುತ ಸ್ಥಾನಮಾನಗಳು ನೀಡುವುದಕ್ಕೆ ಸಂಬಂಧಿಸಿದ ಅಧಿಕಾರ ರಾಜ್ಯಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಎರಡನೇ ಪಾಯಿಂಟ್ಸಲ್ಲಿ ಸ್ವಾತಂತ್ರ್ಯದ ಹಕ್ಕು. ಯಾವುದೆಲ್ಲ ಸ್ವಾತಂತ್ರ್ಯ? ಈ ನಮ್ಮ ಸಂವಿಧಾನದ ಹತ್ತೊಂಬತ್ತನೆಯ ವಿಧಿಯಿಂದ ಇಪ್ಪತ್ತೆರಡರ ವಿಧಿಯ ತನಕ ನಿಮಗೆ ಆ ಒಂದು ವಿಧಿ ನೆನಪಿದ್ರೆ ಮಾತ್ರ ಅದನ್ನು ಕಲ್ತುಕೊಳ್ಳಿ, ಇಲ್ಲ ಅಂತಾದರೆ ಸಂವಿಧಾನದ ವಿಧಿಯನ್ನು ಬರಿಬೇಕು ಅಂತ ಇಲ್ಲ. ಆದರೆ ತಪ್ಪು ತಪ್ಪಾಗಿ ಸಂವಿಧಾನದ ವಿಧಿಯನ್ನು ಬರಿಬೇಡಿ. ಸ್ವತಂತ್ರ ಸ್ವಾತಂತ್ರ್ಯದ ಹಕ್ಕು ಯಾವುದಕ್ಕೆ ನಮಗೆ ಸ್ವಾತಂತ್ರ್ಯ ಬೇಕು? ಯಾವುದೆಲ್ಲ ಸ್ವಾತಂತ್ರ್ಯ ನಮಗಿದೆ? ಒಂದು ಮಾತನಾಡುವ ಸ್ವಾತಂತ್ರ್ಯ, ಅಂದರೆ ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತ ಸ್ವಾತಂತ್ರ್ಯ. ನಾವು ಮಾತನಾಡ ನಮಗೆ ಎಷ್ಟು ಕೂಡ ಮಾತನಾಡುವಂಥ ಸ್ವಾತಂತ್ರ್ಯ ಇದೆ. ಈಗ ನಾವು ಬೆಳಿಗ್ಗೆಯಿಂದ ರಾತ್ರಿ ತನಕ ಎಷ್ಟು ಕೂಡ ಮಾತನಾಡ್ಬೋದು, ಯಾಕಂದರೆ ಅದು ನಮ್ಮ ಹಕ್ಕು. ಅಭಿವ್ಯಕ್ತ ನಮ್ಮ ಅಭಿವ್ಯಕ್ತಪಡಿಸುವಂಥದ್ದು, ನಮ್ಮ ಯಾವುದೇ ಒಂದು ಭಾವನೆಯನ್ನು ವ್ಯಕ್ತಪಡಿಸುವಂಥ ಸ್ವಾತಂತ್ರ್ಯ ಕೂಡ ನಮಗಿದೆ. ಶಸ್ತ್ರರಹಿತವಾದ ಶಾಂತಿಯುತ ಸಭೆ ಸೇರುವ ಸ್ವಾತಂತ್ರ್ಯ. ಈಗ ಶಸ್ತ್ರ, ಕತ್ತಿ, ಆಮೇಲೆ ಗನ್ನೆಲ್ಲ ಹಿಡ್ಕೊಂಡು ಅದೆಲ್ಲ ಹೊಡ್ಕೊಂಡು ನಾವು ಸಭೆಯನ್ನು ಸೇರಬಾರ್ದು, ಅದಕ್ಕೆ ಹಕ್ಕಿಲ್ಲ. ಆದರೆ ನಮಗೆ ಶಸ್ತ್ರರಹಿತವಾಗಿ ಯಾವುದೇ ಒಂದು ಕತ್ತಿ, ಗನ್ನು ಅದೆಲ್ಲ ಹಿಡ್ಕೊಳ್ಳದೆ ಶಾಂತಿಯುತವಾಗಿ ಸಭೆಯನ್ನು ಎಲ್ಲಿ ಬೇಕಾದರೂ ಕೂಡ ಸೇರುವಂಥ ಸ್ವಾತಂತ್ರ್ಯ ನಮಗಿದೆ. ಇನ್ನು ಸಂಘ ಸಂಸ್ಥೆಗಳನ್ನು ರಚಿಸುವ ಸ್ವಾತಂತ್ರ್ಯ, ನಮಗೆಲ್ಲರಿಗೂ ಕೂಡ ಸಂಘ ಸಂಸ್ಥೆಯನ್ನು ಮಾಡುವಂಥ ಹಕ್ಕು ಸ್ವಾತಂತ್ರ್ಯ ನಮಗೆ ಇದೆ. ಭಾರತಾದ್ಯಂತ ಸಂಚರಿಸುವ ಸ್ವಾತಂತ್ರ್ಯ. ಈ ನಮ್ಮ ಭಾರತ ಸಂಪೂರ್ಣವಾಗಿ ಎಲ್ಲಿ ಬೇಕಾದರೂ ನಮಗೆ ಹೋಗ್ಬೋದು, ಯಾರು ಕೂಡ ಅದನ್ನು ಕೇಳುವಂಥ ಹಕ್ಕಿಲ್ಲ. ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ನೀನು ಯಾಕೆ ಇಲ್ಲಿಗೆ ಬಂದಿದೀಯಾ, ನೀನು ಯಾಕೆ ಆ ಊರಿಗೆ ಹೋಗ್ತಾ ಇದೀಯಾ, ನೀನು ಯಾಕೆ ಆ ರಾಜ್ಯಕ್ಕೆ ಹೋಗ್ತಾ ಇದೀಯಾ ಅಂತ ಕೇಳುವಂಥ ಹಕ್ಕು ಯಾರಿಗೂ ಇಲ್ಲ. ಯಾಕಂದರೆ ನಮಗೆ ಭಾರತಾದ್ಯಂತ ಸಂಚರಿಸುವ ಸಂಪೂರ್ಣ ಸ್ವಾತಂತ್ರ್ಯ ನಮಗಿದೆ. ಭಾರತದ ಯಾವ ಭಾಗದಲ್ಲಿ ಬೇಕಾದರೂ ವಾಸಿಸುವ ಮತ್ತು ನೆಲೆಸುವ ಸ್ವಾತಂತ್ರ್ಯ. ಈಗ ಒಂದು ವೇಳೆ ನಾವು ಇರುವ ಜಾಗದಲ್ಲಿ ನಮಗೆ ಇಷ್ಟ ಇಲ್ಲ ಅಂತಾದರೆ ಬೇರೆ ರಾಜ್ಯಕ್ಕೆ ಹೋಗಿ ಬೇರೆ ಊರಿನಲ್ಲಿ ಕೂಡ ನಾವು ನೆಲೆಸ್ಬೋದು, ಅದು ನಮ್ಮ ಇಷ್ಟ. ಯಾರು ಕೂಡ ಕೇಳುವಂತಹ ಹಕ್ಕು ಇಲ್ಲ, ಎಲ್ಲಿ ಕೂಡ ಹೋಗಿ ವಾಸ ಮಾ ವಾಸ ಮಾಡ್ಬೋದು. ಇನ್ನು ಉಪವಿಧಿ ಆಸ್ತಿಯನ್ನು ಪಡೆಯಲು ಹೊಂದುವ, ಮಾರಾಟ ಮಾಡುವ ಸ್ವಾತಂತ್ರ್ಯವನ್ನು ನೀಡಿದ್ದು ಆ ಮೂಲಕ ಆ ಭಾಗ ರದ್ದುಪಡಿಸಲಾಗಿದೆ. ಅಂದರೆ ನಮ್ಮ ಒಂದು ಆಸ್ತಿಯನ್ನು ಯಾರಿಗೂ ಕೂಡ ಮಾರಾಟ ಮಾಡುವಂತಹ ಹಕ್ಕು ನಮಗಿದೆ, ಅದು ನಮ್ಮ ಸ್ವಾತಂತ್ರ್ಯ. ಇದು ನಮ್ಮ ಸ್ವಾತಂತ್ರ್ಯದ ಹಕ್ಕಿನೊಳಗೆ ಬರುವಂಥದ್ದು. ಹಾಗೆ ವ್ಯವಹಾರ ಮಾಡುವಂತಹ ಸ್ವಾತಂತ್ರ್ಯ ಕೂಡ ನಮಗೆ ಇದೆ. ನಾವು ಯಾವುದೇ ವ್ಯಕ್ತಿ ಇರಲಿ, ಅವನಿಗೆ ವ್ಯಾಪಾರವನ್ನು ಮಾಡುವ ಅಥವಾ ವ್ಯವಹಾರವನ್ನು ಕೈಗೊಳ್ಳುವಂತಹ ಸ್ವಾತಂತ್ರ್ಯ ಈ ಒಂದು ರಾಜ್ಯ ವಿಧಿಸ್ತದೆ ಎನ್ನುವಂಥದ್ದು. ಸಾರ್ವಜನಿಕ ಹಿತಾಸಕ್ತಿಯನ್ನು ರಕ್ಷಿಸುವುದಕ್ಕಾಗಿ ರಾಜ್ಯ ನಮ್ಮ ಸ್ವಾತಂತ್ರ್ಯಗಳ ಮೇಲೆ ನಿರ್ಬಂಧವನ್ನು ವಿಧಿಸಬಹುದು. ಕೆಲವೊಮ್ಮೆ ಈ ಒಂದು ಸಾರ್ವಜನಿಕ ಶಾಂತಿಗಾಗಿ, ನಡವಳಿಕೆಗೆ, ಆ ಒಂದು ಕಾರಣದಿಂದಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೆಲವು ವ್ಯಾಪಾರ ವ್ಯವಹಾರವನ್ನು ರಾಜ್ಯವೇ ನಡೆಸಬಹುದು. ಶ್ರೇಷ್ಠ ನ್ಯಾಯಾಲಯ ಇವುಗಳ ಅರ್ಥ ಮತ್ತು ವ್ಯಾಪ್ತಿಯನ್ನು ಕೂಡ ಅದು ವಿವರಿಸಿದೆ ಎನ್ನುವಂಥದ್ದು ಅದು ಸ್ವಾತಂತ್ರ್ಯದ ಹಕ್ಕಿನಲ್ಲಿ ಬರುವಂಥದ್ದು. ಇನ್ನು ಸ್ವಾತಂತ್ರ್ಯದ ಹಕ್ಕಿನಲ್ಲಿ ನಾವು ಹೇಳಿದರೆ ಇನ್ನೂ ಅನೇಕ ವಿಚಾರಗಳಿದೆ. ಒಬ್ಬ ಈಗ ಬಂಧಿತನಾದ ವ್ಯಕ್ತಿಗೆ ಬಂಧನಕ್ಕಿರುವ ಕಾರಣಗಳನ್ನು ಆದಷ್ಟು ಜಾಗ್ರತೆಯಿಂದ ತಿಳಿಸಬೇಕು. ಬಂಧಿತನಿಗೆ ತನ್ನ ವಿರುದ್ಧ ಮಾಡಲಾಗಿರುವ ಆರೋಪಗಳ ವಿರುದ್ಧ ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದಕ್ಕೆ ಅವಕಾಶವನ್ನು ಕೂಡ ನೀಡಬೇಕು. ತನಗೆ ಬೇಕಾದ ವಕೀಲರ ಸಲಹೆ ಪಡೆದು ರಕ್ಷಿಸಿಕೊಳ್ಳುವುದನ್ನು ನಿರಾಕರಿಸಬಾರದು. ಬಂಧಿಸಿದ ವ್ಯಕ್ತಿಯನ್ನು ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಹತ್ತಿರದ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು ಮತ್ತು ನ್ಯಾಯಾಧೀಶರ ಅಪ್ಪಣೆ ಇಲ್ಲದೆ ಒಂದು ದಿನಕ್ಕಿಂತ ಹೆಚ್ಚು ಕಾಲ ಬಂಧನದಲ್ಲಿ ಇಡಬಾರದು. ಈ ವಿಚಾರ ನಮಗೆಲ್ಲರಿಗೂ ಕೂಡ ಗೊತ್ತಿರಬೇಕು ಸ್ನೇಹಿತರೆ. ಭಾರತದ ಪ್ರಜೆಗಳಾಗಿರುವಂತಹ ನಮಗೆ ಈ ವಿಚಾರಗಳು ಗೊತ್ತಿರಬೇಕು. ಒಬ್ಬ ವ್ಯಕ್ತಿಯನ್ನು ಪೊಲೀಸರು ಬಂಧಿಸಿದ್ದಾರೆ ಅಂತ ಹೇಳಿದರೆ ಅವನಿಗೆ ಆ ಬಂಧನದ ವಿಚಾರ ಗೊತ್ತಿರಬೇಕು. ನಾವು ಅವರನ್ನು ಬಂಧಿಸ್ತೇವೆ, ಅವರಿಗೆ ಮೊದಲೇ ಒಂದು ಆಜ್ಞೆ, ಒಂದು ಸೂಚನೆಯನ್ನು ಕೊಡಬೇಕು ಅಥವಾ ಸುತ್ತೋಲೆ, ನಿಮ್ಮನ್ನು ನಾನು ಬಂಧಿಸ್ತೇನೆ. ಸರಿ, ಬಂಧಿಸಿದ ನಂತರ ಅವನ ವಿರುದ್ಧ ಮಾಡಲಾಗಿರುವಂತಹ ಆರೋಪದ ವಿರುದ್ಧ ಅವನನ್ನು ರಕ್ಷಿಸಿಕೊಳ್ಳುವಂತಹ ಹಕ್ಕು ಅವನಿಗಿದೆ. ಅಂದರೆ ವಕೀಲರನ್ನು ಹುಡುಕಿ ಒಬ್ಬ ವಕೀಲರಿಗೆ ಆ ಒಂದು ವಿಷಯವನ್ನು ಹೇಳಿ ರಕ್ಷಿಸುವಂತಹ ಹಕ್ಕು ಕೂಡ ಇದೆ. ಬಂಧಿಸಿದ ವ್ಯಕ್ತಿಯನ್ನು ಇಪ್ಪತ್ನಾಲ್ಕು ಗಂಟೆಯ ಒಳಗೆ, ಅಂದರೆ ಒಂದು ದಿನದ ಒಳಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು. ಹೆಚ್ಚು ಸಮಯ ಕೂತ್ಕೊಳ್ಳಿಸುವ ಹಾಗೂ ಹೆಚ್ಚು ಸಮಯ ಕೂತ್ಕೊಳ್ಳಿಸುವಂತಹ ಹಕ್ಕಿಲ್ಲ. ನಂತರ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ ನಂತರ ನ್ಯಾಯಾಧೀಶರ ಅಪ್ಪಣೆ ಇಲ್ಲದೆ ಒಂದು ದಿನಕ್ಕಿಂತ ಹೆಚ್ಚು ಕಾಲ ಬಂಧನದಲ್ಲಿಡಬಾರದು ಅಂತ ಕಾನೂನೇ ಇದೆ. ಅದೇ ರೀತಿ ಇರುವಂಥದ್ದು. ಹ್ಮ್ ಈ ರೀತಿ ಬಂಧನಕ್ಕೆ ಒಳಗಾದ ವ್ಯಕ್ತಿಯನ್ನು ಸಹ ಮೂರು ತಿಂಗಳಿಗಿಂತ ಹೆಚ್ಚು ಕಾಲ ಬಂಧನದಲ್ಲಿ ಇಡಬೇಕಾದರೆ, ಈಗ ಒಂದು ವೇಳೆ ಬಂಧನದಲ್ಲಿ ಇಡ್ಲಿಕ್ಕಿಲ್ಲ, ಕೆಲವೊಂದು ಕಾರಣಗಳಿಂದಾಗಿ ಬಂಧನದಲ್ಲಿ ಇಟ್ಟರೂ ಕೂಡ ಮೂರು ತಿಂಗಳಿಗಿಂತ ಹೆಚ್ಚು ಕಾಲ ಬಂಧನದಲ್ಲಿ ಇಡಬೇಕಾದರೆ ನ್ಯಾಯಾಲಯದ ಅನುಮತಿ ಪಡೆಯಬೇಕು. ನ್ಯಾಯಾಲಯದ ಅನುಮತಿ ಇದ್ದರೆ ಮಾತ್ರ ಪೊಲೀಸರಿಗೆ ಬಂಧನದಲ್ಲಿ ಇಡಿಸ್ಬೋದು. ಬಂಧನದ ಕಾರಣವನ್ನು ತಿಳಿಸಬೇಕು. ಯಾಕೆ ಅವರನ್ನು ಬಂಧನ ಮಾಡಿದ್ದೀರಿ ನೀವು? ಸುಮ್ಮನೆ ಸುಮ್ಮನೆ ಯಾರನ್ನು ಕೂಡ ಬಂಧಿಸುವ ಹಾಗಿಲ್ಲ. ಒಂದು ವೇಳೆ ಬಂಧನದ ಕಾರಣಗಳನ್ನು ತಿಳಿಸುವುದು, ಸಾರ್ವಜನಿಕ ಹಿತಾಸಕ್ತಿಗೆ ವಿರುದ್ಧವೆಂದು ಮನವರಿಕೆಯಾದರೆ ಕಾರಣಗಳನ್ನು ತಿಳಿಸಬಾರದು. ಹೀಗೆ ಇಪ್ಪತ್ತೆರಡನೆಯ ವಿಧಿಯಲ್ಲಿರುವ ಏಳು ಉಪವಿಧಿಗಳು ವ್ಯಕ್ತಿಯ ಬಂಧನ ಮತ್ತು ಸ್ವಾತಂತ್ರ್ಯದ ಬಗ್ಗೆ ತಿಳಿಸಿಕೊಡ್ತದೆ. ಆ ವಿಚಾರದ ಬಗ್ಗೆ ಅದರಲ್ಲಿ ಸಂಪೂರ್ಣವಾಗಿ ಇದೆ. ಇನ್ನು ಸ್ವಾತಂತ್ರ್ಯವನ್ನು ರಕ್ಷಿಸುವ ಕೈಯನ್ನು ಸ್ವತಂತ್ರವನ್ನು ಕಸಿದುಕೊಳ್ಳುವುದಕ್ಕೂ ಉಪಯೋಗಿಸಬಹುದು ಎಂಬುದು ತಿಳಿಸ್ತಾರೆ. ಆ ವಿಚಾರವಾಗಿ ಅಂದರೆ ಸ್ವಾತಂತ್ರ್ಯವನ್ನು ರಕ್ಷಿಸುವ ಕೈಯನ್ನು ಸ್ವತಂತ್ರವನ್ನು ಕಸಿದುಕೊಳ್ಳುವುದಕ್ಕೆ, ಒಮ್ಮೆ ಸ್ವಾತಂತ್ರ್ಯವನ್ನು ಕೊಡುವುದು ಅಥವಾ ಸ್ವತಂತ್ರವನ್ನು ಸ್ವತಂತ್ರವನ್ನು ತೆಗೆದುಕೊಳ್ಳುವಂಥದ್ದು, ಆ ವಿಚಾರಕ್ಕೂ ಕೂಡ ಬರ್ತದೆ ಅಂತ ಹೇಳ್ತಾರೆ. ಇನ್ನು ಮೂರನೇ ಒಂದು ಹಕ್ಕು ಅಂತ ಹೇಳಿದರೆ ಶೋಷಣೆಯ ವಿರುದ್ಧದ ಹಕ್ಕು. ಶೋಷಣೆಯ ವಿರುದ್ಧದ ಹಕ್ಕು ಅಂತ ಹೇಳಿದರೆ ಏನಾದರೂ ಒಂದು ಶೋಷಣೆ ಆಗ್ತಾ ಇದೆ ಅಂತ ಹೇಳಿದರೆ ಅದಕ್ಕೆ ವಿರೋಧವಾಗಿ ನಾವು ನ್ಯಾಯಾಲಯಕ್ಕೆ ಹೋಗಿ ನ್ಯಾಯ ಕೊಡಿ ಅಂತ ಕೇಳ್ಕೊಳ್ಬೋದು. ಭಾರತ ಸಂವಿಧಾನ ರಚನಾಗಾರರು ಮಾರ್ಕ್ಸ್ ತತ್ವಗಳಿಂದಲೂ ವಿಶ್ವಸಂಸ್ಥೆ ಘೋಷಿಸಿರುವ ಮಾನವೀಯ ಹಕ್ಕುಗಳಿಂದಲೂ ಸೋವಿಯತ್ ಅಮೆರಿಕ ಸಂವಿಧಾನಗಳ ವಿಧಿಗಳ ಪ್ರಭಾವದಿಂದಲೂ ಫ್ರಾನ್ಸ್ನ ಮಾನವನ ಹಕ್ಕುಗಳ ಘೋಷಣೆಯಿಂದಲೂ ಪ್ರಭಾವಿತರಾಗಿ ಶೋಷಣೆಯ ವಿರುದ್ಧವಾದ ಹಕ್ಕುಗಳನ್ನು ವಿವರಿಸುವ ಎರಡು ವಿಧಿಗಳನ್ನು, ಇಪ್ಪತ್ತ ಮೂರು ಮತ್ತು ಇಪ್ಪತ್ತ ನಾಲ್ಕನೇ ವಿಧಿಗಳನ್ನು ಮೂಲಭೂತ ಹಕ್ಕುಗಳ ಅಧ್ಯಯನಕ್ಕೆ ಸೇರಿಸಲಾಗಿದೆ. ಬೇರೆ ಬೇರೆ ರೀತಿಯ ವಿಚಾರಗಳಿಂದಾಗಿ ಈ ಶೋಷಣೆಯ ವಿರುದ್ಧದ ಹಕ್ಕನ್ನು ನಮ್ಮ ಸಂವಿಧಾನದಲ್ಲಿ ಸೇರಿಸಿಕೊಳ್ಳಲಾಗಿದೆ. ಮಾನವ ಮಾನವನನ್ನು ಪಶುವಿಗಿಂತಲೂ ಕೀಳಾಗಿ ಕಾಣುವುದು ತಪ್ಪು. ವ್ಯಕ್ತಿಯ ಘನತೆ, ಅವನ ಆತ್ಮಗೌರವವನ್ನು ಕಾಪಾಡುವುದಕ್ಕಾಗಿ ಈ ಹಕ್ಕುಗಳನ್ನು ಸಂವಿಧಾನಕ್ಕೆ ಸೇರಿಸಲಾಗಿದೆ. ಈ ಒಂದು ಎರಡು ವಿಧಿ ಇದೆಯಲ್ಲ, ಇಪ್ಪತ್ತ ಮೂರು ಮತ್ತು ಇಪ್ಪತ್ತ ನಾಲ್ಕರಲ್ಲಿ, ಅದರಲ್ಲಿ ಶೋಷಣೆ ವಿರುದ್ಧದ ಹಕ್ಕನ್ನು ಸೇರಿಸಲಾಗಿದೆ. ಮಾನವನ ಮೇಲೆ ನಡೆಯುವಂತಹ ಯಾವುದೇ ರೀತಿಯ ಅನೀತಿಯುತ ವ್ಯಾಪಾರ ಆಗಿರ್ಬೋದು, ಜೀತ ಪದ್ಧತಿ ಆಗಿರ್ಬೋದು, ದೇವದಾಸಿ ಪದ್ಧತಿಯಂಥ ಅಸಹನೀಯವಾದ ಆಚರಣೆಗಳನ್ನು ಅದು ನಿಷೇಧಿಸುತ್ತದೆ. ರಾಜ್ಯವೇ ಆಗಲಿ ಅಥವಾ ಖಾಸಗಿ ಜನರೇ ಆಗಲಿ ಹದಿನಾಲ್ಕು ವರ್ಷ ವಯೋಮಿತಿಯೊಳಗೆ ಇರುವ ಮಕ್ಕಳನ್ನು ಶ್ರಮದಾಯಕವಾದ ಕೆಲಸಗಳಲ್ಲಿ ತೊಡಗಿಸಬಾರದೆಂದು ತಿಳಿಸುವ ನಿಯಮ ಕೂಡ ಇದೆ. ಆದರೆ ರಾಜ್ಯದ ರಕ್ಷಣೆಗಾಗಿ ಅಥವಾ ಇತರ ಸಾರ್ವಜನಿಕ ಸೇವೆಗಾಗಿ ಕಡ್ಡಾಯವಾಗಿ ಎಲ್ಲರೂ ಸೇರಿ ಸಲ್ಲಿಸುವಂತೆ ಶಾಸನ ಮಾಡುವಂತಹ ಅಧಿಕಾರ ರಾಜ್ಯಕ್ಕಿದೆ. ಯಾವ ರೀತಿ ಶೋಷಣೆಯಾಗಲಿ, ಅಪರಾಧ ಅಪರಾಧವೆಸಗಿದರೆ ಅದು ಕೂಡ ಶಿಕ್ಷಾರ್ಹ. ಇನ್ನು ದುರ್ಬಲರನ್ನು, ಮಹಿಳೆಯರನ್ನು, ಮಕ್ಕಳನ್ನು ಮತ್ತು ಹಿಂದುಳಿದವರನ್ನು ಅನೈತಿಕವಾದ ಅಥವಾ ದೈಹಿಕವಾದ ಶೋಷಣೆ ಮಾಡುವಂಥದ್ದು, ಇದರ ವಿರುದ್ಧ ಕೂಡ ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡಬಹುದು. ನಮ್ಮ ಸಂವಿಧಾನ ಅಗತ್ಯವಾದ ಕ್ರಮಗಳನ್ನು ಕೈಗೊಳ್ಳುವಿಕೆ ಕೈಗೊಳ್ಳಲಿಕ್ಕೆ ಸಹಾಯವಾದ ಅಧಿಕಾರವನ್ನು ಕೂಡ ರಾಜ್ಯ ಕೊಟ್ಟಿದೆ. ಒಟ್ಟಾರೆ ಶೋಷಣೆಯ ವಿರುದ್ಧ ಹಕ್ಕು ನಮಗೆ ಇರುವಂಥದ್ದು. ಏನೇ ಶೋಷಣೆ ಆಗ್ತಾ ಇದೆ ಅಂತಾದರೆ ಅದರ ವಿರುದ್ಧವಾಗಿ ದಾವೆಯನ್ನು ಹೂಡ್ಬೋದು, ಅದಕ್ಕೆ ರಕ್ಷಣೆಯನ್ನು ಕೊಡಬೇಕು, ನ್ಯಾಯ ಕೊಡಬೇಕು ಅಂತ ನ್ಯಾಯಾಲಯಕ್ಕೆ ಮನವಿಯನ್ನು ಸಲ್ಲಿಸ್ಬೋದು. ಇನ್ನು ನಾಲ್ಕನೆಯ ಹಕ್ಕು ಅಂದರೆ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಪೂಜೆ ಮಾಡ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಯಾವ ಧರ್ಮವನ್ನು ಕೂಡ ತಗೊಳ್ಬೋದು. ಅಂದರೆ ಈಗ ನಮ್ಮ ಧರ್ಮ ನಮಗೆ ಬೇಡ ಅಂತಾದರೆ ಮತ್ತೊಂದು ಧರ್ಮವನ್ನು ಕೂಡ ನಾವು ತಗೊಳ್ಳುವಂಥ ಅಧಿಕಾರ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇದೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನೀನು ಯಾವ ಧರ್ಮಕ್ಕೆ ಹೋಗಬೇಕು ಅಥವಾ ನಿಮ್ಗೆ ಯಾವ ಧರ್ಮ ಬೇಕು ಎನ್ನುವಂತಹ ಒಂದು ಆಯ್ಕೆ ಮಾಡುವಂಥ ಸ್ವಾತಂತ್ರ್ಯ ಕೂಡ ನಮಗೆ ಇರುವಂಥದ್ದು. ಅದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿನಲ್ಲಿ ಬರ್ತದೆ. ಪ್ರತಿಯೊಬ್ಬನೂ ಕೂಡ ತನಗೆ ಬೇಕಾದ ಧರ್ಮವನ್ನು ಅವಲಂಬಿಸಲು, ಪ್ರತಿಪಾದಿಸಲು ಮತ್ತು ಪ್ರಚಾರ ಮಾಡಲು ಸ್ವಾತಂತ್ರ್ಯ ಪಡೆದಿದ್ದಾನೆ. ಆದರೆ ಧಾರ್ಮಿಕವಲ್ಲದ ಆದರೂ ಧರ್ಮಾಚರಣೆಗಳಿಗೆ ಸೇರಿದಂತಿರುವ ಲೌಕಿಕ ವ್ಯವಹಾರವನ್ನು ನಿಯಂತ್ರಿಸುವ ಅಧಿಕಾರ ರಾಜ್ಯಕ್ಕಿದೆ ಅಂತ ಹೇಳ್ತಾರೆ. ಇಲ್ಲಿ ಧರ್ಮ ಸಂಸ್ಥೆಗಳಿಗೆ ಸೇರಿದಂತಿರುವ ಆರ್ಥಿಕವಾದ, ಹಣಕಾಸು ಸಂಬಂಧವಾದ, ರಾಜಕೀಯವಾದ, ಲೌಕಿಕವಾದ ಚಟುವಟಿಕೆಗಳನ್ನು ನಿಯಂತ್ರಿಸುವಂಥ ಅಧಿಕಾರ ಕೂಡ ರಾಜ್ಯಕ್ಕೆ ಇದೆ. ಯಾವುದೇ ಧರ್ಮದ ಪ್ರಸಾರಕ್ಕಾಗಿ ಅಥವಾ ಮತಕ್ಕಾಗಿ ಜನರ ಮೇಲೆ ತೆರಿಗೆಯನ್ನು ವಿಧಿಸುವುದಕ್ಕೆ ರಾಜ್ಯಕ್ಕೆ ಅವಕಾಶವಿಲ್ಲ. ರಾಜ್ಯ ಜನರ ಮೇಲೆ ವಿಧಿಸುವ ತೆರಿಗೆಯಿಂದ ಬರುವ ಹಣವನ್ನು ಮತಧರ್ಮಗಳಿಗಾಗಿ ಉಪಯೋಗಿಸುವುದಕ್ಕೆ ಅವಕಾಶ ಇಲ್ಲ. ಮತಧರ್ಮದವರು ನಡೆಸುವ ಶಾಲೆಗಳಲ್ಲಿ ಧರ್ಮಾಚರಣೆ ನಿಷಿದ್ಧವಾದುದು. ಹದಿನೆಂಟು ವರ್ಷದ ವಯೋಮಿತಿಯವರೆಗಿರುವಂತಹ ಮಕ್ಕಳನ್ನು ಅವರೇ ಹದಿನೆಂಟು ವರ್ಷದ ಒಳಗಿರುವಂಥ ಮಕ್ಕಳನ್ನು ಏನು ಮಾಡಬೇಕು, ಅವರವರ ತಂದೆ ತಾಯಿಯವರು ಅವರನ್ನು ಶಾಲೆಗೆ ಸೇರುವಂಥದ್ದು, ಪೂರ್ವ ಅನುಮತಿ ಇಲ್ಲದೆ ಅವರನ್ನು ಒಂದು ಬೇರೆ ಧರ್ಮಕ್ಕೆ ಸೇರಿಸುವಂಥದ್ದು, ಮತ ಧರ್ಮಕ್ಕೆ ಸಂಬಂಧವಾದಂತಹ ಆಚರಣೆಗಳಲ್ಲಿ ಭಾಗವಹಿಸುವಂತೆ ಮಾಡುವ ಅಧಿಕಾರ ಕೂಡ ಯಾರಿಗಿಲ್ಲ, ಅವರಿಗೂ ಕೂಡ ಇಲ್ಲ, ಶಾಲೆಗಳಿಗೂ ಕೂಡ ಇಲ್ಲ. ಆದರೆ ಧರ್ಮ ಪ್ರಚಾರಕ್ಕಾಗಿ ಸ್ಥಾಪಿತವಾದಂತಹ ಧರ್ಮ ಸಂಸ್ಥೆಗಳಲ್ಲಿ ಧರ್ಮವನ್ನು ಕೂಡ ಬೋಧಿಸುವುದಕ್ಕೆ ಅವಕಾಶ ಇದೆ. ಈಗ ಅವರದೇ ಧರ್ಮದಲ್ಲಿ ಅವರ ಧರ್ಮವನ್ನು ಬೋಧಿಸುವಂತಹ ಹಕ್ಕು ಆಯಾ ಒಂದು ಸಂಸ್ಥೆಗೆ ಇದೆ. ಆ ಸಂಸ್ಥೆ ಆ ಧರ್ಮದ ಪರವಾಗಿ ಬೋಧಿಸ್ತಾ ಇದ್ದರೆ ಆಗ ಆ ಬೋಧನೆಯನ್ನು ಮಾಡ್ಬೋದು ಅಂತ ಹೇಳುವಂಥದ್ದು. ಇನ್ನು ಬೇರೆ ಧರ್ಮಕ್ಕೆ ಸೇರಬೇಕು ಅಥವಾ ಬೇರೆ ಧರ್ಮಕ್ಕೆ ಹೋಗಬೇಕು ಅಂತ ಹೇಳುವಂತಹ ಹಕ್ಕಿಲ್ಲ. ಅವರು ಸ್ವ ಇಚ್ಛೆಯಿಂದ ಕೂಡ ಮಾ ಸ್ವ ಇಚ್ಛೆಯಿಂದ ಯಾವುದೇ ಧರ್ಮವನ್ನು ಅವರು ಮಾಡ್ಕೊಳ್ಬೋದು, ಆದರೆ ಒತ್ತಾಯಪೂರ್ವಕವಾಗಿ ಎಲ್ಲ ಹೋಗುವಾಗಿಲ್ಲ ಅಂತ ಹೇಳುವಂಥದ್ದು. ಇನ್ನು ಐದನೇ ಪಾಯಿಂಟಲ್ಲಿ ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು. ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು ಅಂತ ಪಾಯಿಂಟ್ಸ್ ನೋಡಿದಾಗಲೇ ನಮಗೆ ಗೊತ್ತಾಗ್ತದೆ ನೋಡಿ. ಸಂಸ್ಕೃತಿಯನ್ನು ಮತ್ತು ನಾವು ಪ್ರತಿಯೊಬ್ಬರಿಗೂ ಕೂಡ ವಿದ್ಯೆಯನ್ನು ಪಡೆದುಕೊಳ್ಳುವಂಥ ಹಕ್ಕು ಇರುವಂಥದ್ದು. ಭಾರತದಲ್ಲಿರುವ ಎಲ್ಲ ವಿಧವಾದ ಅಲ್ಪಸಂಖ್ಯಾತರಿಗೂ ಕೂಡ ಹೊಸ ಕಾಲವೇ ಆರಂಭವಾದ ಸಂವಿಧಾನ ಹತ್ತು, ಇಪ್ಪತ್ತು ಮತ್ತು ಮೂವತ್ತನೆಯ ವಿಧಿಗಳು ಭಾರತದ ಪ್ರಜೆಗಳಿಗೆ ಪ್ರತ್ಯೇಕವಾದ ಭಾಷೆ, ಲಿಪಿ, ಸಂಸ್ಕೃತಿ ಇತ್ಯಾದಿಯನ್ನು ಹೊಂದಿರುವ ಅಲ್ಪಸಂಖ್ಯಾತ ಪ್ರಜೆಗಳಿಗೆ ತಮ್ಮ ಭಾಷೆಯನ್ನು, ಲಿಪಿಯನ್ನು, ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವುದಕ್ಕೂ ಮತ್ತು ಅವುಗಳನ್ನು ರಕ್ಷಿಸಿಕೊಳ್ಳುವುದಕ್ಕೂ ಹಕ್ಕು ಇದೆ ಅಂತ ಹೇಳುವಂಥದ್ದು. ಇಲ್ಲಿ ನಮ್ಮ ಸಂಸ್ಕೃತಿಯನ್ನು ರಕ್ಷಿಸುವಂತಹ ಹಕ್ಕು ಇದೆ, ಪ್ರತಿಯೊಬ್ಬರು ಕೂಡ ವಿದ್ಯಾಭ್ಯಾಸವನ್ನು ಪಡೆಯುವಂತಹ ಹಕ್ಕು ಇದೆ ಎನ್ನುವಂಥದ್ದು. ಯಾವುದೇ ಜಾತಿ ಮತ ಭೇದ ಭಾವವಿಲ್ಲದೆ ಭಾಷೆಯ ಆಧಾರದ ಮೇಲೆ ಪ್ರವೇಶಾವಕಾಶವನ್ನು ನಿರಾಕರಿಸಬಾರದೆಂಬ ನಿಯಮವೂ ಕೂಡ ಸಂವಿಧಾನದಲ್ಲಿದೆ. ಈಗ ಯಾವುದೇ ಅಲ್ಪಸಂಖ್ಯಾತರಿರ್ಬೋದು, ಅವರಿಗೆ ಸಂಸ್ಕೃತಿಯನ್ನು ಹೇರುವುದಕ್ಕೆ ರಾಜ್ಯಕ್ಕೆ ಅಧಿಕಾರವಿಲ್ಲ. ಆದರೆ ಸಾಮಾಜಿಕವಾಗಿ ವಿದ್ಯಾಭ್ಯಾಸದಿಂದ ಹಿಂದುಳಿದಿರುವಂತಹ ಪ್ರಜಾವರ್ಗಗಳಿಗೆ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಬುಡಕಟ್ಟುಗಳಿಗೆ ಸೇರಿದವರ ಉದ್ಧಾರಕ್ಕಾಗಿ ಅಗತ್ಯವಾದ ಕ್ರಮವನ್ನು ಕೈಗೊಳ್ಳುವುದಕ್ಕೆ ರಾಜ್ಯಕ್ಕೆ ಅಧಿಕಾರ ಇದೆ ಅಂತ ಹೇಳುವಂಥದ್ದು ಸಂಸ್ಕೃತಿ ಮತ್ತು ವಿದ್ಯಾಭ್ಯಾಸದ ಹಕ್ಕಿನಲ್ಲಿ ಗೊತ್ತಾಗುವಂಥದ್ದು. ಅಂದರೆ ಕಡ್ಡಾಯ ಶಿಕ್ಷಣವನ್ನು ಕೊಡಬೇಕು ಮಕ್ಕಳಿಗೆ. ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ಇದ್ದ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣವನ್ನು ಕೊಡಲೇಬೇಕು. ಅದು ಯುವ ಜನರನ್ನು ವಿದ್ಯಾವಂತರನ್ನಾಗಿ ಮಾಡುವಂತಹ ಮಾಡುವಲ್ಲಿರುವಂತಹ ಕಾರಣ ವಯಸ್ಕರ ಶಿಕ್ಷಣ ಸಂಸ್ಥೆ, ಗ್ರಾಮ ಪಂಚಾಯಿತಿಗಳಂತಹ ಸಂಸ್ಥೆಗಳ ಮೂಲಕ ಜನರನ್ನು ವಿದ್ಯಾವಂತರನ್ನಾಗಿ ಮಾಡುವಂತಹ ಪ್ರಯತ್ನ ಕೂಡ ನಡೀತಾ ಇದೆ, ನಡೀತಾ ಮುಂದೆ ಕೂಡ ನಡೆಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ಈಗ ಒಂದು ಪತ್ರಿಕೆ ಇರ್ಬೋದು ಅಥವಾ ಬೇರೆ ಬೇರೆ ನಿಯತಕಾಲಿಕ ಇರ್ಬೋದು, ದೂರದರ್ಶನ ಇರ್ಬೋದು, ಇದೆಲ್ಲ ಕೂಡ ಜನರಿಗೆ ವಿದ್ಯೆಯನ್ನು ಕಲಿಸುವಂಥ ಸಾಧನಗಳಾಗಿ ಕಾರ್ಯವನ್ನು ಮಾಡ್ತಾ ಇದೆ. ಇನ್ನು ಆರನೇ ಹಕ್ಕು ಸಂವಿಧಾನ ಪರಿಹಾರೋಪಾಯದ ಹಕ್ಕು. ಸಂವಿಧಾನದ ಪರಿಹಾರೋಪಾಯದ ಹಕ್ಕು ಅಂತ ಹೇಳಿದರೆ ಒಬ್ಬ ಪ್ರಜೆ, ಈಗ ಪ್ರತಿಯೊಬ್ಬ ಪ್ರಜೆ ಕೂಡ ತನ್ನ ಹಕ್ಕನ್ನು ರಕ್ಷಿಸಿಕೊಳ್ಬೇಕು. ತನ್ನ ಹಕ್ಕನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ಪ್ರತಿಯೊಬ್ಬ ಪ್ರಜೆ ಕೂಡ ನ್ಯಾಯಾಲಯದ ಮೊರೆಯನ್ನು ಹೋಗ್ಬೋದು. ನ್ಯಾಯಾಲಯದ ಮೊರೆ ಹೋಗುವುದಕ್ಕೆ ಅವಕಾಶವನ್ನು ಕೊಟ್ಟಿದೆ ರಾಜ್ಯ. ಮೂಲಭೂತ ಹಕ್ಕುಗಳನ್ನು ಕೇವಲ ಪೋಷಿಸುವುದರಿಂದ ನಾವು ಏನನ್ನೂ ಸಾಧಿಸುವುದಕ್ಕಾಗುವುದಿಲ್ಲ. ಈ ಹಕ್ಕುಗಳನ್ನು ರಕ್ಷಿಸುವುದು ಅಗತ್ಯವಾದ ಪರಿಹಾರೋಪಾಯಗಳನ್ನು ಸಂವಿಧಾನದಲ್ಲಿ ಸೇರಿಸಲಾಗಿದೆ. ಈಗ ಒಂದು ನಮ್ಮ ಹಕ್ಕು ಅನ್ಯಾಯ ಆಗ್ತಾ ಇದೆ, ನಮಗೆ ನ್ಯಾಯ ಸಿಗ್ತಾ ಇಲ್ಲ, ನಮಗೆ ಯಾವುದೇ ಒಂದು ಹಕ್ಕು ಸಿಗ್ತಾ ಇಲ್ಲ ಅಂತ ಆದರೆ ನಾವೇನು ಮಾಡ್ಬೋದು? ನಾವು ಅಂದರೆ ಪ್ರಜೆಗಳು, ನಾವೆಲ್ಲ ಪ್ರಜೆಗಳಲ್ವ, ನಾವೇನು ಮಾಡ್ಬೋದು? ನ್ಯಾಯಾಲಯಕ್ಕೆ ಹೋಗಿ ಮೊರೆ ಹೋಗ್ಬೋದು, ನ್ಯಾಯಾಲಯಕ್ಕೆ ದಾವೆ ಹೂಡ್ಬೋದು. ಯಾಕಂದರೆ ನನಗೆ ವಿದ್ಯಾಭ್ಯಾಸದ ಹಕ್ಕು ಸಿಗ್ತಾ ಇಲ್ಲ, ಸಂಸ್ಕೃತಿ ಹಕ್ಕು ಸಿಗ್ತಾ ಇಲ್ಲ, ನನಗೆ ಶೋಷಣೆ ಆಗ್ತಾ ಇದೆ, ಈ ಎಲ್ಲ ಹಕ್ಕುಗೋಸ್ಕರ ನ್ಯಾಯಾಲಯ ನಮ್ಗೆ ಏನು ಕೊಡ್ತದೆ? ಪರಿಹಾರವನ್ನು ಕೊಡ್ತದೆ. ನ್ಯಾಯಾಲಯ ಅಲ್ಲ, ಸಂವಿಧಾನ. ನಾವು ನ್ಯಾಯಾಲಯಕ್ಕೆ ಹೋಗಿ ದಾವೆಯನ್ನು ಹೂಡುವಂಥದ್ದು, ನ್ಯಾಯಾಲಯಕ್ಕೆ ಹೋಗಿ ಮೊರೆ ಇಡುವಂಥದ್ದು ಅಥವಾ ಕೇಳ್ಕೊಳ್ಳುವಂಥದ್ದು. ಅವಾಗ ಸಂವಿಧಾನ ನಮಗೆ ಏನು ಕೊಡ್ತದೆ? ಪರಿಹಾರವನ್ನು ಕೊಡ್ತದೆ. ಯಾವಾಗ ನಾವು ಹೇಳಿರುವಂಥ ವಿಚಾರ ಸರಿ ಅಂತ ನ್ಯಾಯಾಲಯಕ್ಕೆ ಅನಿಸಿದಾಗ. ಈಗ ನ್ಯಾಯಾಧೀಶರಿಗೆ ನಾವು ಹೇಳಿರುವಂಥ ವಿಚಾರ ಸರಿ ಅಂತ ಮನಗಂಡ್ರೆ ಮಾತ್ರ ನಮಗೆ ಸಂವಿಧಾನದಿಂದ ಪರಿಹಾರ ಕೂಡ ಸಿಗ್ತದೆ ಎನ್ನುವಂಥ ವಿಚಾರ ಸಂವಿಧಾನದ ಪರಿಹಾರೋಪಾಯದ ಹಕ್ಕಿನಲ್ಲಿ ನಾವು ಕಾಣ್ಬೋದಂಥದ್ದು. ಇವಿಷ್ಟು ನಮ್ಮ ಮ ಯಾವುದು ಮೂಲಭೂತ ಹಕ್ಕುಗಳಲ್ಲಿ ಬರುವಂಥದ್ದು. ಪಾಯಿಂಟ್ಸನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತಾನೆ. ಮೂಲಭೂತ ಹಕ್ಕುಗಳು ಸಮಾನತೆಯ ಹಕ್ಕು, ಎಲ್ಲರಿಗೂ ಸಮಾನವಾದ ಅವಕಾಶವನ್ನು ಕೊಡುವಂಥದ್ದೇ ಸಮಾನತೆಯ ಹಕ್ಕು, ಸಮಾನತೆಯ ಹಕ್ಕು. ಎರಡು, ಸ್ವಾತಂತ್ರ್ಯದ ಹಕ್ಕು. ಸ್ವಾತಂತ್ರ್ಯದ ಹಕ್ಕು, ಮಾತನಾಡುವ ಸ್ವಾತಂತ್ರ್ಯ, ಈ ಭಾರತದಲ್ಲಿ ಎಲ್ಲಿ ಬೇಕಾದರೂ ಸಂಚರಿಸುವ ಸ್ವಾತಂತ್ರ್ಯ, ಭಾರತದಲ್ಲಿ ಎಲ್ಲಿ ಬೇಕಾದರೂ ಜೀವಿಸುವ ಸ್ವಾತಂತ್ರ್ಯ, ಆಮೇಲೆ ಸಭೆ ಸೇರುವ ಸ್ವಾತಂತ್ರ್ಯ, ಸಂಘ ಸಂಸ್ಥೆಗಳನ್ನು ಮಾಡುವ ಸ್ವಾತಂತ್ರ್ಯ ಕೂಡ ಸ್ವಾತಂತ್ರ್ಯದ ಹಕ್ಕಿನಲ್ಲಿ ಬರುವಂಥದ್ದು. ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು. ಯಾವುದೇ ರೀತಿಯ ಶೋಷಣೆ ಆಗ್ತಾ ಇದೆ ಅಂತ ಹೇಳಿದರೆ ನಾವು ನ್ಯಾಯಾಲಯಕ್ಕೆ ಮೊರೆಯನ್ನು ಇಡ್ಬೋದು. ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು. ಧಾರ್ಮಿಕ ಹಕ್ಕು, ನಾವು ಪ್ರತಿಯೊಬ್ಬರು ಕೂಡ ಯಾವುದೇ ಧರ್ಮವನ್ನು ಆಚರಿಸುವಂತಹ ಹಕ್ಕು ನಮಗಿದೆ, ಅವಲಂಬಿಸುವಂತಹ ಹಕ್ಕು ನಮಗಿದೆ. ನಮಗೆ ಯಾವುದೇ ರೀತಿಯ ಸಂಸ್ಕೃತಿಯನ್ನು ಮತ್ತು ವಿದ್ಯಾಭ್ಯಾಸವನ್ನು ಪಡೆದುಕೊಳ್ಳುವಂತಹ ಹಕ್ಕು ನಮ್ಮಲ್ಲಿರುವುದು. ಇದು ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು. ಸಂವಿಧಾನಾತ್ಮಕ ಪರಿಹಾರ ಹಕ್ಕು, ನಮಗೆ ಯಾವುದೇ ರೀತಿಯ ಹಕ್ಕುಗಳು ಅನ್ಯಾಯ ಆಗ್ತಾ ಇದೆ, ಸಿಗ್ತಾ ಇಲ್ಲ ಅಂತಾದರೆ ನಾವು ನ್ಯಾಯಾಲಯಕ್ಕೆ ಪರಿಹಾರಕ್ಕಾಗಿ ದಾವೆಯನ್ನು ಹೂಡ್ಬೋದು. ಸಂವಿಧಾನ ನಮಗೆ ಪರಿಹಾರವನ್ನು ಕೂಡ ಕೊಡ್ತದೆ. ಅದು ಸಂವಿಧಾನಾತ್ಮಕ ಪರಿಹಾರದ ಹಕ್ಕಿನಲ್ಲಿ ಬರುವಂಥದ್ದು. ಇವಿಷ್ಟು ಮೂಲಭೂತ ಹಕ್ಕುಗಳಾಗಿರುವಂಥದ್ದು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಹತ್ತು ಅಂಕಕ್ಕೆ ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ, ಮೂಲಭೂತ ಹಕ್ಕುಗಳನ್ನು ತಿಳಿಸಿ.